ನಮಸ್ಕಾರ, ನನ್ನ ಹೆಸರು ಪೂರ್ಣಿಮಾ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ, ಅರಸೀಕೆರೆ. ಇಂದು ನಮ್ಮ ಶಾಲೆಯಲ್ಲಿ ಭಾಷಣ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ವಿಷಯ ವಿಜ್ಞಾನಿಗಳ ಪರಿಚಯ. ನಾನು ವಿಜ್ಞಾನಿಗಳಲ್ಲಿ ಮೇರಿ ಕ್ಯೂರಿ ಅವರ ಬಗ್ಗೆ ಭಾಷಣ ಮಾಡಲು ಇಚ್ಛಿಸುತ್ತೇನೆ. ರಷ್ಯಾದ ಭಾಗವಾಗಿದ್ದ ಪೋಲೆಂಡ್ನ ವಾರ್ಸಾ ಎಂಬಲ್ಲಿ ಮರಿಯಾ ಸೊಡೊಕೋವಾ, ಬ್ರೋನಿಸ್ಲಾವಾ ಲೆಡಿಸ್ಲಾ ಸೊಡೊಕು ಎಂಬ ಪ್ರಸಿದ್ಧ ಶಿಕ್ಷಕ ದಂಪತಿಗಳ ಐದು ಮಕ್ಕಳಲ್ಲಿ ಕೊನೆಯವಳಾಗಿ 7ನೇ ಜುಲೈ 1867ರಲ್ಲಿ ಜನಿಸಿದ ಮಗುವೇ ಮೇರಿ ಕ್ಯೂರಿ. ಈತನ ತಂದೆ ಗಣಿತ ಮತ್ತು ಭೌತಶಾಸ್ತ್ರ ಪ್ರತಿಪಾದಿಸುವ ಅಧ್ಯಾಪಕರಾಗಿದ್ದರು. ತಾಯಿ ಹೆಣ್ಣು ಮಕ್ಕಳಿಗಾಗಿ ಪ್ರತಿಷ್ಠಿತ ಹಾಸ್ಟೆಲ್ ಒಂದನ್ನು ಸ್ಥಾಪಿಸಿದರು. ಮೇರಿ ಕ್ಯೂರಿಯು 12 ವರ್ಷದವಳಿದ್ದಾಗ ಆಕೆಯ ತಾಯಿ ಕ್ಷಯರೋಗಕ್ಕೆ ತುತ್ತಾಗಿ ಕೊನೆಯುಸಿರೆಳೆದರು. 2 ವರ್ಷಗಳ ಮೊದಲು ತನ್ನ ಹಿರಿಯ ಸೋದರ ಜೋಫಿ ಮತ್ತು ತನ್ನ ತಾಯಿಯ ಸಾವು ಮರಿಯಾಳನ್ನು ಕಂಗೆಡಿಸಿದವು. ಈ ಕಾರಣಕ್ಕಾಗಿ ಆಕೆಯು ಕ್ರೈಸ್ತ ಧರ್ಮವನ್ನು ತೊರೆದು ನಾಸ್ತಿಕಳಾದಳು ಎಂದು ವಿಲಿಯಂ ರೀಡ್ ಹೇಳುತ್ತಾನೆ. ನಂತರ ಈಕೆಯು ತನ್ನ ತಾಯಿ ಜೀವಂತವಿದ್ದಾಗ ಸ್ಥಾಪಿಸಿದ್ದ ವಸತಿ ಶಾಲೆಗೆ ಸೇರಿ ನಂತರ ಹೆಣ್ಣು ಮಕ್ಕಳ ಗರಡಿಯನ್ನು ಸೇರಿ 1883ರಲ್ಲಿ 1883 ಜೂನ್ 12ರಂದು ಯಶಸ್ವಿಯಾಗಿ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಹೊರಬರುತ್ತಾಳೆ. ನಂತರ ಈಕೆಯ ತಂದೆ ಸಂಬಂಧಿತರೊಡನೆ ಹಳ್ಳಿ ಪ್ರದೇಶಗಳಲ್ಲಿ ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಾ ಜೀವನವನ್ನು ನಡೆಸುತ್ತಿರುತ್ತಾರೆ. ಸಂಜೆಯ ಹೊತ್ತಿನಲ್ಲಿ ಮಕ್ಕಳಿಗೆ ಪಾಠ ಹೇಳಿಕೊಡುತ್ತಾ ಹಗಲಿನಲ್ಲಿ ಅಧ್ಯಯನ ಮುಂದುವರಿಸುತ್ತಿದ್ದ ಮೇರಿ ಕ್ಯೂರಿಯು ತನ್ನ ಬದುಕಿಗೆ ಬೇಕಾಗುವಷ್ಟು ದುಡಿಯಲು ಸಾಧ್ಯವಾಗುತ್ತಿರಲಿಲ್ಲ. ಈ ಕಾರಣಕ್ಕಾಗಿ ಅವರು 1893ರಲ್ಲಿ ಭೌತಶಾಸ್ತ್ರ ಪದವಿಯನ್ನು ಪಡೆದು ಲಿಪ್ಮನ್ ಪಟ್ಟಣದ ಕಾರ್ಖಾನೆಯೊಂದರ ಪ್ರಯೋಗಾಲಯದಲ್ಲಿ ನೌಕರಿ ಹಿಡಿದರು. ಸೋರ್ಬೋನ್ನಲ್ಲಿ ಗಣಿತಶಾಸ್ತ್ರದಲ್ಲಿ ಪದವಿ ಪಡೆದು 1894ರಲ್ಲಿ ಗಣಿತಶಾಸ್ತ್ರ ಪದವಿಯನ್ನು ಪಡೆದರು. ಇದೇ ವರ್ಷ ಮೇರಿ ಕ್ಯೂರಿಯ ಜೀವನದಲ್ಲಿ ಬಂದವನು ಪಿಯರಿ ಕ್ಯೂರಿ. ಆತ ಸಂಸ್ಥೆಯಲ್ಲಿ ಭೌತಶಾಸ್ತ್ರ ಮತ್ತು ರಸಾಯನಶಾಸ್ತ್ರದ ಅಧ್ಯಾಪಕರಾಗಿದ್ದ. ಆಗಷ್ಟೇ ಮೇರಿ ಕ್ಯೂರಿಯು ಉಕ್ಕಿಗೆ ಸಂಬಂಧಿಸಿದಂತೆ ಕಾಂತಗುಣಗಳ ಕುರಿತು ಪ್ರಯೋಗ ಕೈಗೊಂಡಿದ್ದರು. ಮೇರಿ ಕ್ಯೂರಿ ಮತ್ತು ಪಿಯರಿ ಕ್ಯೂರಿ ಇವರಿಬ್ಬರಿಗೂ ಇದ್ದ ಕಾಂತಗುಣಗಳ ಕುರಿತು ಲಕ್ಷಣಗಳು ಇವರನ್ನು ಪರಸ್ಪರ ಆಕರ್ಷಿಸಿದವು. ನಂತರ ಇವರು ವಿವಾಹವಾದರು. ನಂತರದ ದಿನಗಳಲ್ಲಿ ಇಬ್ಬರಿಗೂ ಇದ್ದ ಇಬ್ಬರಿಗೂ ಇದ್ದ ಸೋಕ್ಲಿಂಗ್ ಮತ್ತು ಹೊರದೇಶದ ಪ್ರವಾಸಗಳು ಸಾಮಾನ್ಯ ಒಂದೇ ಆಗಿದ್ದರಿಂದ ಒಬ್ಬ ಸಂಗಾತಿ ಮತ್ತು ಪಿಯರಿ ಕ್ಯೂರಿಯ ಸಂಶೋಧನೆಗೆ ಅವಲಂಬಿಸಬಹುದಾದ ಸಾಂಗತ್ಯ ಪಿಯರಿ ಕ್ಯೂರಿ ಒದಗಿಸಿದರು. 1896ರಲ್ಲಿ ಯುರೇನಿಯಂ ಲವಣಗಳು ಕ್ಷ ಕಿರಣಗಳನ್ನು ಹೋಲುವ ವಿಕಿರಣ ಪಟುತ್ವವನ್ನು ಹೊಂದಿದೆ ಎಂದು ಸಂಶೋಧಿಸಲಾಗಿತ್ತು. ಹೆನ್ರಿ ಬೆಕ್ವೆಲ್ ಪ್ರತಿಪಾದಿಸಿದ ಸಿದ್ಧಾಂತದ ಬೆನ್ನಲ್ಲೇ ಮೇರಿ ಕ್ಯೂರಿಯು ಯುರೇನಿಯಂ ವಿಕಿರಣಗಳನ್ನು ಅಧ್ಯಯನ ಮಾಡಿ ಸಂಶೋಧನಾ ಪ್ರಬಂಧಕ್ಕೆ ಹೊಸ ಸಾಧ್ಯತೆಗಳನ್ನು ಗುರುತಿಸಲು ಪ್ರಯತ್ನ ಮಾಡಿದರು. ಇದೇ ನಿಟ್ಟಿನಲ್ಲಿ ಯುರೇನಿಯಂ ಮಾದರಿಗಳನ್ನು ಸಂಶೋಧಿಸುವ ತಂತ್ರಗಾರಿಕೆಯನ್ನು ಬಹು ಬುದ್ಧಿವಂತಿಕೆಯಿಂದ ರೂಪಿಸಿದವರು ಮೇರಿ. 15 ವರ್ಷಗಳ ಹಿಂದೆ ತನ್ನ ಸಹೋದರ ಮತ್ತು ಗಂಡ ಇಬ್ಬರು ಸೇರಿ ಆವಿಷ್ಕರಿಸಿದ ಎಲೆಕ್ಟ್ರೋಮೀಟರ್ ಸಾಧನದ ಮೂಲಕ ಯುರೇನಿಯಂ ವಿಕಿರಣಗಳನ್ನು ಕಂಡುಹಿಡಿದು, ಯುರೇನಿಯಂ ವಿಕಿರಣವು ತನ್ನ ಸುತ್ತಲಿನ ವಾಯುವಿನಲ್ಲಿ ವಿದ್ಯುತ್ ಪ್ರವಹಿಸುತ್ತದೆ ಎಂದು ಕಂಡುಹಿಡಿದರು. ಇದರ ಪ್ರಮುಖ ಅಂಶವೆಂದರೆ ಸಂಯುಕ್ತಗಳ ಚಟುವಟಿಕೆ ಅದರ ಗಾತ್ರ ಮತ್ತು ಪ್ರಮಾಣವನ್ನು ಅವಲಂಬಿಸುತ್ತದೆ ಎಂದು. ಈ ಅಣುವಿನ ನಡುವಿನ ರಾಸಾಯನಿಕ ಕ್ರಿಯೆಯು ಅವುಗಳ ಕ್ರಿಯೆಯಿಂದ ಬರಲು ಸಾಧ್ಯವಿಲ್ಲ, ಬದಲಾಗಿ ಯುರೇನಿಯಂನ ಪರಮಾಣುಗಳ ಕ್ರಿಯೆಯಿಂದ ಹೊರಹೊಮ್ಮುತ್ತವೆ ಎಂದು ಸಾಧಿಸಿ ತೋರಿಸಿದರು. ಮೇರಿ ಕ್ಯೂರಿಯ ಜೀವನದಲ್ಲಿ ಇದು ಅತ್ಯಂತ ಮಹತ್ವಪೂರ್ಣ ಸಾಧನೆಯಾಗಿದೆ. ಮೇರಿ ಕ್ಯೂರಿಯು ತನ್ನ ಪ್ರಯೋಗಕ್ಕಾಗಿ ಪಿಚ್ಬ್ಲೆಂಡ್ ಮತ್ತು ಟರ್ಬರ್ನೈಟ್ ಎಂಬ ಯುರೇನಿಯಂ ಮಾದರಿಗಳನ್ನು ಬಳಸಿಕೊಂಡರು. ಪಿಚ್ಬ್ಲೆಂಡ್ ಎಂಬ ಸಂಯುಕ್ತವು ಯುರೇನಿಯಂಗಿಂತಲೂ 4 ಪಟ್ಟು ಹೆಚ್ಚು ಕ್ರಿಯಾಶೀಲವಾದುದು ಹಾಗೂ ಚಾಕೊಲೈಟ್ ಎಂಬ ಸಂಯುಕ್ತವು ಯುರೇನಿಯಂಗಿಂತ 2 ಪಟ್ಟು ಹೆಚ್ಚು ಕ್ರಿಯಾಶೀಲವಾದುದು ಎಂಬುದನ್ನು ಕಂಡುಹಿಡಿದರು. ಯುರೇನಿಯಂ ಲವಣಗಳಲ್ಲದೆ ವಿಕಿರಣ ಸೂಸುವ ವಸ್ತುಗಳ ಕುರಿತು ತನ್ನನ್ನು ತೊಡಗಿಸಿಕೊಂಡು ಥೋರಿಯಂ ಎಂಬ ವಸ್ತುವು ಕೂಡ ವಿಕಿರಣಗಳನ್ನು ಸೂಸುತ್ತದೆ ಎಂಬುದನ್ನು ಕಂಡುಹಿಡಿದರು. ತಮ್ಮ ಸಂಶೋಧನಾ ಪ್ರಬಂಧದಲ್ಲಿ ಈ ಫಲಿತಾಂಶವು ಬಹಳ ಮಹತ್ವಪೂರ್ಣವಾದದ್ದು, ಈ ವಸ್ತುಗಳು ಯುರೇನಿಯಂಗಿಂತ ಹೆಚ್ಚು ಕ್ರಿಯಾಶೀಲ ವಸ್ತುವಾಗಿದೆ ಎಂದು ನಂಬುವ ಸಾಧ್ಯತೆ ಒದಗಿಸಿದ್ದರು. ಈ ಸಿದ್ಧಾಂತವನ್ನು ಕುರಿತು ಅತಿ ಶೀಘ್ರವಾಗಿ ಸಂಶೋಧಿಸುವ ಉತ್ಕಟ ಬಯಕೆ ತನಗಿದೆ ಎಂದು ಬರೆದುಕೊಂಡಿದ್ದಾರೆ. ಪಿಚ್ಬ್ಲೆಂಡ್ನ ಎರಡು ಸಂಯುಕ್ತಗಳನ್ನು ನಂತರ ಇವರು ಪಿಚ್ಬ್ಲೆಂಡ್ನ ಎರಡು ಸಂಯುಕ್ತಗಳನ್ನು ಪ್ರತ್ಯೇಕಿಸುವ ಪ್ರಯತ್ನ ಕೈಗೊಂಡಿದ್ದರು. ಆದರೆ ಇದು ಬಹಳ ಇದು ಶ್ರಮದ ಕೆಲಸವಾಗಿತ್ತು. ಯುರೇನಿಯಂನ ಒಂದು ಮೂಲವಸ್ತುವಾದ ಪೊಲೋನಿಯಂನನ್ನು ಪ್ರತ್ಯೇಕಿಸಲು ಸುಲಭವಾಗಿತ್ತು. ಆದರೆ ರೇಡಿಯಂ ಅಷ್ಟು ಸುಲಭವಾಗಿ ದೊರೆಯುವ ವಸ್ತುವಾಗಿರಲಿಲ್ಲ. ನಂತರ 1898ರ ಹೊತ್ತಿಗೆ ಪಿಚ್ಬ್ಲೆಂಡ್ ರೇಡಿಯಂ ಸೂರುವನ್ನು ಪತ್ತೆ ಹಚ್ಚಲಾಗಿತ್ತು. ಇದನ್ನು ಅಳವಡಿಸಿಕೊಂಡು ಮೇರಿ ಕ್ಯೂರಿಯು 1 ಟನ್ ರೇಡಿಯಂ ಅನ್ನು ಶುದ್ಧೀಕರಿಸಲು ಪಾರ್ಶ್ವ ಬಾಷ್ಪೀಕರಣ ವಿಧಾನ ಬಳಸಿ 1 ಟನ್ ಪಿಚ್ಬ್ಲೆಂಡ್ನಿಂದ 1 ಗ್ರಾಂನ 10ನೇ ಒಂದು ಭಾಗದಷ್ಟು ರೇಡಿಯಂ ಕ್ಲೋರೈಡನ್ನು 1902ರಲ್ಲಿ ಪ್ರತ್ಯೇಕಿಸಿದರು. 1906ರಲ್ಲಿ ಕುದುರೆಗಾಡಿಯ ಅಪಘಾತದಲ್ಲಿ ತನ್ನ ಪತಿಯು ನಿಧನವಾದ ಕಾರಣ ಇವರು ಒಂಟಿಯಾಗಿ ರೇಡಿಯಂ ಲೋಹಗಳನ್ನು ಪ್ರತ್ಯೇಕಿಸುವಲ್ಲಿ ಯಶಸ್ವಿಯಾದರು. ಇವರೇ ಬಾರಿ ತನ್ನ ತಾಯ್ನಾಡಾದ ಪೋಲೆಂಡ್ಗೆ ಹೋಗಿ ಬಂದಿದ್ದ ಮೇರಿ ಕ್ಯೂರಿಯು ಇದಾದ ಕೆಲವೇ ತಿಂಗಳ ನಂತರ, ಅಂದರೆ 7ನೇ ಜುಲೈ 1934ರಲ್ಲಿ ಪೂರ್ವ ಫ್ರಾನ್ಸ್ನ ಪಾನ್ಸಿಯ ಸಾನ್ ಸೆಲೆಮಾತ್ ಸೆನಿಟೋರಿಯಂ ಎಂಬಲ್ಲಿ ತೀವ್ರ ರಕ್ತಹೀನತೆಯಿಂದ ಇವರು ಕೊನೆಯುಸಿರೆಳೆದರು. ಇದಕ್ಕೆ ಕಾರಣ ಇವರು ಹೆಚ್ಚು ವಿಕಿರಣ ಪಟುತ್ವ ಹೊಂದಿರುವ ಸಂಶೋಧನೆಯನ್ನು ಕೈಗೊಂಡಿದ್ದು ಮತ್ತು ಇವರಿಗೆ ಅದರ ಬಗ್ಗೆ ಆಗುವ ಪರಿಣಾಮಗಳ ಬಗ್ಗೆ ಅರಿವಿರಲಿಲ್ಲ. ಅವರಿಗೆ ಬಂದಿರುವ ಪ್ರಶಸ್ತಿಗಳು: ನೊಬೆಲ್ ಬಹುಮಾನ ಪಡೆದ ಮೊದಲ ಪ್ರಥಮ ಮಹಿಳೆ ಹಾಗೂ ಎರಡು ನೊಬೆಲ್ ಬಹುಮಾನವನ್ನು ಪಡೆದ ಮೊದಲ ವ್ಯಕ್ತಿ. ಭೌತಶಾಸ್ತ್ರದಲ್ಲಿ ಮಾಡಿದ ಸಾಧನೆಗಾಗಿ ನೊಬೆಲ್ ಬಹುಮಾನ, ಡೇವಿ ಪದಕ, ಮಟೆಚ್ಯೂಯಿ ಪದಕ, ಭೌತಶಾಸ್ತ್ರದಲ್ಲಿ ಮಾಡಿದ ಸಾಧನೆಗಾಗಿ ನೊಬೆಲ್ ಬಹುಮಾನ, ಅಮೆರಿಕದ ಫಿಲಾಸಫಿಕಲ್ ಸೊಸೈಟಿಯ ಫ್ರಾಂಕ್ಲಿನ್ ಪದಕ. ಧನ್ಯವಾದಗಳು.